ನಾಡದ್ದು 18ನೇ ತಾರೀಕು ನಮ್ಮ ಪಕ್ಷದ ಅಭ್ಯರ್ಥಿ ಚುನಾವಣಾ ಪ್ರಚಾರಕ್ಕೆ ಎರಡನೇ ರೌಂಡ್ ಬರ್ತಾ ಇದ್ದಾರೆ. ಆ ಎರಡನೇ ರೌಂಡಲ್ಲಿ ಮೊದಲನೇದಾಗಿ ಆವಣಿ, ಎರಡನೇದಾಗಿ ಕೊಲ್ದೇವಿ, ಮೂರನೇದಾಗಿ ತಾಯ್ಲೂರು. ಈ ಮೂರು ಸಭೆಗಳನ್ನು ಇಂಡೋರ್ ಮೀಟಿಂಗ್ಸ್, ಕಾರ್ಯಕರ್ತರು ಮುಖಂಡರುಗಳ ಸಭೆಯನ್ನು ಮಾಡಿ ಬೈರ್ಕೂರಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿರುತ್ತೇವೆ. ಈ ಒಂದು ಬಹಿರಂಗ ಸಭೆಗೆ ನಮ್ಮ ತಾಲೂಕಿನಾದ್ಯಂತ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಾಯಕರು, ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳನ್ನ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಬಹಿರಂಗ ಸಭೆಗೆ ಬನ್ನಿ. ಅದ್ರ ಜೊತೆಗೆ ಈಗ ಆವಣಿಯಲ್ಲಿ ಆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮ ಪಂಚಾಯತಿಯವರು ಅಲ್ಲಿ ಸೇರ್ಕೊಳ್ಳೋದು, ತಾಯ್ಲೂರು ಸುತ್ತಮುತ್ತಲು ಇರ್ತಕ್ಕಂಥವ್ರು ಅಲ್ಲಿ ತಾಯ್ಲೂರಲ್ಲಿ, ಈ ಕಡೆ ಕೊಲದೇವಿಯಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥವ್ರು ಇಲ್ಲಿ, ಮಿಕ್ಕ ಇಲ್ಲಿ ನೆಂಗ್ಲಿಯಿಂದ ಹಿಡಿದು ಆಲಂಗೂರು, ಗುಮ್ಕಲ್ಲು, ಪಿಚ್ಗುಂಡ್ಲಳ್ಳಿ, ಸೊನ್ನಾಡಿಯಿಂದ ಹಿಡಿದು ಆ ಕಡೆವರೆಗೂ ಬೈರ್ಕೂರಲ್ಲಿ ಸೇರುವಂಥ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹಕರಿಸಿ. ಆಮೇಲೆ ಪಕ್ಷ ಈಗ ಒಳ್ಳೆಯ ಭವಿಷ್ಯದೊಂದಿಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಉತ್ತಮವಾಗಿದೆ. ನಮ್ಮ ಮುಲ್ಬಾಗಲ್ ತಾಲೂಕಂತೂ ಬಹಳ ಅತ್ಯುತ್ತಮವಾಗಿದೆ. ಅದರಿಂದ ಎಲ್ಲರೂ ಕೂಡ ಇನ್ನೂ ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡು ನಮ್ಮ ಏನು 5 ಗ್ಯಾರಂಟಿಗಳಿದೆಯೋ ಆ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸೋದು. ಅದ್ರ ಜೊತೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗ 5 ಗ್ಯಾರಂಟಿಗಳ ಕಾರ್ಡು, ಅಲ್ಲಿ ಕಾರ್ಡ್ ಇದೆ ಕೊಡಪ್ಪ, ಇದನ್ನ ಕಾರ್ಡು, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಈ ಕಾರ್ಡ್ಗೆ ಮೊದಲು ಕೊಟ್ಟಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಕಾರ್ಡ್ಗೆ ನಮ್ಮ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಸೈನ್ ಹಾಕಿದ್ರು. ಈ ಕೊಡ್ತಾ ಇರ್ತಕ್ಕಂಥ ಕಾರ್ಡ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸಹಿ ಹಾಕಿರ್ತಕ್ಕಂಥ ಗ್ಯಾರಂಟಿ ಕಾರ್ಡನ್ನ ಮನೆ ಮನೆಗೆ ತಲುಪಿಸುವಂತ ಕಾರ್ಯ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಮೊದಲು ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದು ವಾರಂಟಿ ಕಾರ್ಡು, ಡೂಪ್ಲಿಕೇಟ್ ಕಾರ್ಡು ಅಂತ ನಮ್ಮನ್ನ ಕಣ್ಣು ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅವ್ರಿಗೆ ಇವತ್ತು ಗೊತ್ತಾಗಿದೆ ಏನ್ ಗ್ಯಾರಂಟಿ ಕಾರ್ಡ್ ಪವರು, ಇವತ್ತು ಮಹಿಳೆಯರು ಎಷ್ಟು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಜ್ಯ ಮಟ್ಟದಿಂದ, ರಾಷ್ಟ್ರ ಮಟ್ಟದಿಂದ ಬಂದಿರತಕ್ಕಂಥ ಈ ಒಂದು ಕಾರ್ಡನ್ನು ಕೂಡ ಮನೆ ಮನೆ ಬಾಗಿಲಿಗೂ ತಲುಪಿಸುವಂತ ಕಾರ್ಯವನ್ನು ನಾವು ಪಕ್ಷದ ವತಿಯಿಂದ ಮಾಡ್ತಾ ಇದ್ವಿ. ಪ್ರತಿ ಮನೆ ಬಾಗಿಲಿಗೂ ತಲುಪಿಸ್ತೀವಿ. ಈ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಬ್ಬ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವಂತ ಒಂದು ಕೊಡುಗೆ ಈ ಒಂದು ಕಾರ್ಡ್. ಇದರಲ್ಲಿ ಇನ್ನೂ 5 ಗ್ಯಾರಂಟಿಗಳಿದ್ದಾವೆ. ಇದನ್ನು ಅನುಷ್ಠಾನಕ್ಕೆ ನಮ್ಮ ಸರ್ಕಾರ ಅಲ್ಲಿ ಬಂದಾಗ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಯಾಕಂತಂದ್ರೆ ಅದೇ ರೀತಿಯಾಗಿ ರಾಜ್ಯ ಮಟ್ಟದಲ್ಲಿ ಆಗಿ ತೋರಿಸಿದೀವಿ ಈಗ ಆಲ್ರೆಡಿ. ಆ ರೀತಿನೇ ಮುಂದುವರಿಯುತ್ತೆ ಅಂತೇಳಿ ಹೇಳ್ತಾ, ಈಗ ನಮ್ಮ ಪಕ್ಷದ ಪ್ರಚಾರ ಕಾರ್ಯ ಬಹಳ ಚುರುಕಾಗಿ ನಡೀತಾ ಇದೆ. ಉತ್ತಮವಾದಂಥ ವಾತಾವರಣ ಇದೆ. ನಮ್ಮ ಅಭ್ಯರ್ಥಿ 100ಕ್ಕೆ 100% ಗೆಲ್ತಾರೆ ಅಂತ ಆತ್ಮವಿಶ್ವಾಸ ನಮಗಿದೆ. ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳು ವರ್ಕ್ ಮಾಡ್ತಾ ಇರೋದಕ್ಕೆ ಅವರೆಲ್ರಿಗೂ ಕೂಡ, ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರೆಲ್ರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.